ಹಾಯ್, ನಮಸ್ತೆ, ಎಲ್ಲ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಿದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ, ಇಷ್ಟ ಆದರೆ ಒಂದು ಲೈಕ್ ಕೂಡ ಮಾಡಿ. ದೇವ್ರಿಗೆ ಮುಡಿಸಿರೋ ಹೂವನ್ನ ಬಿಸಾಕೋ ಬದಲು ಅದನ್ನು ನಾವು ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿ ಅದರಿಂದ ಒಂದು ವಸ್ತುನ ರೆಡಿ ಮಾಡ್ಬೋದು. ಸುಮ್ಮನೆ ದುಡ್ಡು ಕೊಟ್ಟು ತರೋಕ್ಕಿಂತ ಮನೇಲಿರುವ ಐಟಮ್ನೇ ಬಳಸ್ಕೊಂಡು ಒಂದು ಸಾಂಬ್ರಾಣಿ ಬತ್ತಿನ ರೆಡಿ ಮಾಡ್ಬೋದು. ಅಂದರೆ ಜಾಸ್ತಿ ಖರ್ಚೇನು ಬರೋಲ್ಲ, ಒಂದು 20 ರುಪೀಸ್ ಇದ್ದರೆ ಸಾಕು, ಅದರಿಂದನೇ ಎಲ್ಲ ರೆಡಿ ಮಾಡ್ಬೋದು. ಅದು ಹೇಗಂದರೆ ತೋರಿಸ್ತೀನಿ ನೋಡಿ. ಇದು ಚೆನ್ನಾಗಿ 2 ದಿನ ಅಂದರೆ ಕ್ಲೀನಾಗಿ ಒಣ್ಕೊಂಡಿರಬೇಕು ಹೂಗಳೆಲ್ಲ. ಅಂದರೆ ಮುಟ್ಟಿದ ತಕ್ಷಣ ಪುಡಿ ಆಗಬೇಕು ಅದು ಚೆನ್ನಾಗಿ. ಅದು ಯಾವುದೇ ಆದರೂ ಹೂವಾದರೂ ನಡೆಯುತ್ತೆ. ಅಂದರೆ ನಾವು ದೇವ್ರಿಗೆ ಮುಡಿಸಿರ್ತೀವಲ್ಲ, ಸುಮ್ಮನೆ ಯಾಕೆ ಬಿಸಾಕೋದು, ಅದರಿಂದನೇ ಒಂದು ರೆಡಿ ಮಾಡೋಣ ವಸ್ತು ಅಂತ ಅಂದ್ಬಿಟ್ಟು ನಾನು ರೆಡಿ ಮಾಡ್ತಾಯಿದ್ದೀನಿ. ಯಾವುದೇ ಹೂವಾದರೂ ಆಗುತ್ತೆ. ಅದು ಸೇವಂತಿಗೆ ಆಗಿದ್ದರೆ, ಗುಲಾಬಿ, ಯಾವುದೇ ಚೆಂಡು ಹೂವು ಆದರೂ ಚೆನ್ನಾಗಿರುತ್ತೆ. ಅದು ಚೆನ್ನಾಗಿ ಒಣ್ಕೊಂಡಿರಬೇಕು. ಅದನ್ನು ನೋಡಿ ಎಲ್ಲ ಕ್ಲೀನಾಗಿ ಕಸ ಎಲ್ಲ ತೆಗೆದು, ಅಂದರೆ ಅದರಲ್ಲಿ ಇರುವಂಥ ವೇಸ್ಟೇಜ್ ಎಲ್ಲ ಕ್ಲೀನಾಗಿ ತೆಗೆದ್ಬಿಟ್ಟು ಎಲ್ಲ ರೆಡಿ ಮಾಡಿಕೊಂಡು ಅದೊಂದು ಮಿಕ್ಸಿ ಜಾರಿಗೆ ಹಾಕ್ಕೋಬೇಕಾಗುತ್ತೆ. ಮಿಕ್ಸಿ ಜಾರಿಗೆ ಎಲ್ಲ ಹಾಕ್ಕೊಂಡು ಕಸ ಎಲ್ಲ ಹಾಕ್ಕೊಬಾರ್ದು, ಬರೀ ಹೂವು ಮಾತ್ರ ಹಾಕ್ಕೊಂಡು ಮಿಕ್ಸಿ ಜಾರಲ್ಲಿ ಹಾಕ್ಕೊಬೇಕು. ಇವಾಗ ಅದಕ್ಕೆ ಏನು ಹೇಗೂ ಮನೆಯಲ್ಲೇ ಇರುವಂಥ ವಸ್ತುವಿಂದಲೇ ರೆಡಿ ಮಾಡ್ಕೋಬೋದು. 3 ಏಲಕ್ಕಿನ ಹಾಕ್ಕೋಬೇಕಾಗುತ್ತೆ, ಅಂದರೆ ಪರಿಮಳ ಚೆನ್ನಾಗಿ ಬರುತ್ತೆ ಬತ್ತಿ ಹಚ್ತಾವಾಗಂತ. ಹಾಗೆ ಒಂದು 4 ಪಲಾವ್ ಎಲೆ ಇರುತ್ತಲ್ಲ ಮನೇಲಿ, ಅದನ್ನು ಸೇರಿಸ್ಕೋಬೇಕಾಗುತ್ತೆ. ಹಾಗೆ ಕೂಡ ಮನೇಲಿ ಹೇಗೂ ತಂದಿರುವಂಥ ಕರ್ಪೂರ ಇರುತ್ತಲ್ಲ, ಆ ಕರ್ಪೂರನ ಒಂದು 4 ಸೇರಿಸ್ಕೋಬೇಕಾಗುತ್ತೆ ಅದಕ್ಕೆ. ಹಾಗೆ ಒಂದು 3-4 ಕಾಳು ಲವಂಗನ ಹಾಕ್ಕೊಬೇಕಾಗುತ್ತೆ. ಅಂದರೆ ಕೆಮ್ಮು ನೆಗಡಿ ಏನೇ ಇದ್ದರೂ ಆ ವಾಸನೆಯಿಂದ ಅದು ಕಮ್ಮಿ ಆಗುತ್ತೆ ಅನ್ನೋಕ್ಕೋಸ್ಕರ ಹಾಕ್ಕೋಬೇಕು. ಹಾಗೆ ಸಾಂಬ್ರಾಣಿ ಪುಡಿ ಅನ್ನೋದು ಮನೇಲಿ ಹೇಗೂ ಇದ್ದೇ ಇರುತ್ತೆ, ಇಲ್ಲ ಇಲ್ಲ ಅಂದರೆ ಅಂಗಡೀಲಿ ಸಿಗುತ್ತೆ, ತೊಗೊಂಬಂದು ಅದು ಎಲ್ಲ ಸೇರಿ ನೀಟಾಗಿ ಪೌಡ್ರ್ ಮಾಡ್ಕೊಬೇಕಾಗುತ್ತೆ. ಅಂದರೆ ಅದು ನೀರು ಹಾಕಬಾರ್ದು, ಹಾಗೆ ಒಣದೇ ಪೌಡ್ರ್ ಮಾಡ್ಕೊಬೇಕಾಗುತ್ತೆ. ಅದು ನೋಡಿ ಈಗ ಮಿಕ್ಸಿ ಹಾಕಿ ಪೌಡ್ರ್ ಮಾಡ್ಕೊಂಡ ತಕ್ಷಣ ಅದು ಘಮ ಹೆಂಗೆ ಬರ್ತಾ ಇರುತ್ತೆ ಅಂದರೆ, ಅದು ಮನೆ ತುಂಬಾ ಫುಲ್ಲು ಈ ಸಾಂಬ್ರಾಣಿದು ಸ್ಮೆಲ್ ಬರ್ತಾಯಿದೆ. ಆದರೆ ಕರ್ಪೂರ, ಚಕ್ಕೆ, ಪಲಾವ್ ಎಲೆ ಎಲ್ಲ ಹಾಕಿದ್ದೀವಲ್ಲ, ಅದ್ರದ್ದು ಸ್ಮೆಲ್ ಇವಾಗಲೇ ಬರ್ತಾಯಿದೆ. ಅಂದರೆ ಅದು ನೀಟಾಗಿ ಕ್ಲೀನಾಗಿ ಎಲ್ಲ ತಕ್ಕೊಂಡು ಅದಕ್ಕೆ ಸ್ವಲ್ಪ ತುಪ್ಪ, ತುಪ್ಪ ಇಲ್ಲ ಅಂದರೆ ಎಣ್ಣೆ ಕೂಡ ಮಿಕ್ಸ್ ಮಾಡ್ಕೊಬೋದು. ಅಂದರೆ ಜಾಸ್ತಿ ಇಲ್ಲ, ಒಂದು ಸ್ಪೂನ್ ಎಣ್ಣೆ. ಈಗ ತುಪ್ಪ ಇದ್ದರೆ ತುಪ್ಪ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ, ಅಂದರೆ ಸ್ಮೆಲ್ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಒಂದು ಸ್ಪೂನ್ ತುಪ್ಪನ ಅದಕ್ಕೆ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಅದು ಸ್ವಲ್ಪ ಹಾಕ್ಕೊಂಡು ಎಲ್ಲ ಕ್ಲೀನಾಗಿ ಅದಕ್ಕೆ ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಅದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅಂದರೆ ಗಂಟೆಲ್ಲ ಆಗಬಾರ್ದು, ಕ್ಲೀನಾಗಿ ಅಂದರೆ ನಾವು ಚಪಾತಿ ಹದ ಹೆಂಗೆ ಮಿಕ್ಸ್ ಮಾಡ್ತೀವಿ ಅದೇ ರೀತಿಯೇ ನೀರಲ್ಲಿ ಮಿಕ್ಸ್ ಮಾಡ್ತಾ ಮಾಡ್ತಾ ಬರಬೇಕು. ಅಂದರೆ ಜಾಸ್ತಿ ನೀರು ಹಾಕ್ಬಿಡೋದು, ಪಾಯಸ ಆಗಿಬಿಡುತ್ತೆ. ಅಂದರೆ ನೋಡಿ ಈ ಥರ ಇರಬೇಕು. ಅಂದರೆ ಸ್ವಲ್ಪ ಮೀಡಿಯಮ್ಮು, ಗಟ್ಟಿನೂ ಇರಬಾರ್ದು, ನೀರಾಗೂ ಇರಬಾರ್ದು. ಚಪಾತಿ ಹಿಟ್ಟು ಅದಕ್ಕೆ ಕಲಿಸ್ಕೋಬೇಕು ನೀರು ಹಾಕ್ಕೊಂಡು. ಆಮೇಲೆ ಒಂದು ಪೇಪರ್ ಹೆಂಗೂ ಇದ್ದೇ ಇರುತ್ತಲ್ಲ ಮನೇಲಿ, ಚಿಕ್ಕದಾಗಿ ಅದು ಕಟ್ ಮಾಡ್ಕೋಬೇಕು ಪೇಪರ್ನ. ಚಿಕ್ಕದಾಗಿ ಕಟ್ ಮಾಡಿಕೊಂಡು ಅದು ಕೋನ್ ಶೇಪಲ್ಲಿ ಸುತ್ಕೋಬೇಕಾಗುತ್ತೆ. ಅಂದರೆ ಕೋನ್ ಶೇಪ್ ಚಿಕ್ಕದಲ್ಲಿ ನಾವು ಮೆಹಂದಿಗೆ ಬರ್ಕೊಳ್ತೀವಲ್ಲ ಆ ರೀತಿಯಲ್ಲಿ ಕೋನ್ ಶೇಪಲ್ಲಿ ಸುತ್ಕೊಬೇಕು. ಸುತ್ಕೊಂಡಾದ ತಕ್ಷಣ ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಕ್ಲೀನಾಗಿ ತುಂಬಬೇಕು ಅದ್ರ ಒಳಗೆ. ಅಂದರೆ ನೀಟಾಗಿ ಹೋಗ್ಬೇಕು, ಅದು ಜಾರ್ತಾ ಇರುತ್ತೆ. ಯಾಕಂದರೆ ತುಪ್ಪ ಸವರ್ಕೊಂಡಿರ್ತೀವಲ್ಲ, ಅದು ಜಾರ್ತಾ ಇರುತ್ತೆ. ನೋಡಿಕೊಂಡು ಕ್ಲೀನಾಗಿ ಸುತ್ತಕೊಂಡು ಅದನ್ನು ತುಂಬಬೇಕಾಗುತ್ತೆ. ಅದ್ರಕ್ಕೆ ಸ್ವಲ್ಪ ಸ್ವಲ್ಪನೇ ತುಂಬಬೇಕು. ಅಂದರೆ ಕೋನ್ ಶೇಪಾಗಿ ಬರಬೇಕು ಅದು. ಬತ್ತಿ ಹೆಂಗಿರುತ್ತೆ ಆ ರೀತಿಯಲ್ಲಿ ಬರ್ಬೇಕು ಶೇಪಲ್ಲಿ. ಆ ರೀತಿ ಚಿಕ್ಕ ಚಿಕ್ಕದಾಗಿ ಮಾಡಿಕೊಂಡು ಚೆನ್ನಾಗಿ ತುಂಬಬೇಕು ಅದಕ್ಕೆ ಇದರಲ್ಲಿ. ನೋಡಿ, ನಾನು ಒಂದು ಮಾಡಿದೆ, ಅದು ಯಾಕೋ ಸರಿಯೇ ಹೋಗಿಲ್ಲ. ಅಂದರೆ ನಾನು ಕೂಡ ಫಸ್ಟ್ ಟೈಮ್ ಮಾಡ್ತಾ ಇರೋದಲ್ವ, ಅದಕ್ಕೆ ಸ್ವಲ್ಪ ಗೊತ್ತಾಗ್ತಿಲ್ಲ.
ನೀನು ಅಲ್ಲಿ ಹಿಡ್ಕೊಂಬ.
ಆದರೂ ನಾನು ಒಂದು ಮಾಡಿದೆ, ಪರವಾಗಿಲ್ಲ, ನೀವು ಸ್ವಲ್ಪ ಬಂತು. ಸೆಕೆಂಡ್ ಮಾಡಿದೆ, ಅದು ಚೆನ್ನಾಗಿ ಬಂತು ಸೆಕೆಂಡ್ ಟೈಮಲ್ಲಿ. ಅಂದರೆ ಜಾರ್ತಾ ಇರುತ್ತೆ ಸಿಕ್ಕಾಪಟ್ಟೆ, ತುಪ್ಪ ಇರುತ್ತಲ್ಲ, ಅದಕ್ಕೋಸ್ಕರ ನೀಟಾಗಿ ಮಾಡಬೇಕು. ಫಸ್ಟ್ ಟೈಮಲ್ಲಿ ಹಂಗಂದರೆ ಎರಡನೇ ಸತಿ ಮಾಡಿದ್ರೆ ಚೆನ್ನಾಗಿ ಬರುತ್ತೆ. ನಾನು ಫಸ್ಟ್ ಟೈಮ್ ಮಾಡಿದಾಗ ಅದು ಸರಿ ಬರಲಿಲ್ಲ. ಒಂದು ಎರಡನೇ ಸತಿ ಮಾಡಿದೆ ನೋಡಿ, ಚೆನ್ನಾಗೇ ಬಂತು ಅದು. ಹಾಗೆ ಎಲ್ಲ ಕ್ಲೀನಾಗಿ ಮಾಡ್ಕೋಬೇಕು ಅದು. ಅಂದರೆ ಯಾಕೆ ಸುಮ್ಮನೆ ದುಡ್ಡು ಕೊಟ್ಟೆಲ್ಲ ತರಬೇಕಲ್ವ, ಸುಮ್ಮನೆ ಹಿಂಗೆ ಫ್ರೀಯಾಗಿ ಕೂತ್ಕೊಂಡಿದ್ದವಾಗ ಇದೇ ಥರ ಈ ಥರದ್ದೆಲ್ಲ ಮಾಡ್ತಾಯಿದ್ರೆ ಏನೋ ನಮ್ಮ ಟೈಮ್ ಪಾಸು ಆಗುತ್ತೆ, ಕೆಲಸನೂ ಆಗುತ್ತೆ, ಹಾಗೆ ಯೂಸು ಆಗುತ್ತೆ ಇದರಲ್ಲಿ. ಅದಕ್ಕೋಸ್ಕರ ನಾನು ನೋಡೋಣ ಅಂತ ರೆಡಿ ಮಾಡ್ತಾಯಿದ್ದೆ. ನೋಡಿ, ನೀವು ಕೂಡ ಟ್ರೈ ಮಾಡಿ ನೋಡಿ. ಬಂತು, ಈ ಥರ ಬಂತು. ಕೊನೆಗೆ ಒಂದು 22 ಏನೋ ಬತ್ತಿ ಆಯಿತು. ಲಾಸ್ಟಿಗೆ ಇದನ್ನು ಬಿಸಿಲಲ್ಲಿ ಒಣಗಿಸ್ಬೇಕಾಗುತ್ತೆ. ನೀಟಾಗಿ ಒಣಗಿಸಿದ್ರೆ, 2 ದಿನ ಒಣಗಿಸಿದ್ರೆ ಸಾಕು ಅದು. ಆಮೇಲೆ ದೇವರಿಗೆ ಹಚ್ಬೋದು. ಇಷ್ಟು ಹೇಳಿ ನನ್ನ ವ್ಲಾಗ್ ಮುಗಿಸ್ತಾ ಇದ್ದೀನಿ. Thank you.